ಹಲೋ
ಹಲೋ.
ಹೇಳಿಮ್ಮ.
ಹಾಂ ಗುರೂಜಿ, ನಾವು ರಾಂಪುರ್ ಅಂತ ಬೀದರ್ ಜಿಲ್ಲೆಯಿಂದ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತು ತಾಯಿ?
ನಮ್ಮ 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 ಮಗನ ಹೆಸರು ಅಂಕುಶ್, ಅವ್ರ ಹೆಂಡತಿ ಹೆಸರು ಪೂಜಾ. ಅವರಿಬ್ಬರ ಸಂಬಂಧ ಸರಿ ಇಲ್ಲ ಗುರೂಜಿ.
ಹ್ಞೂ ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ?
ಏಳು ಎಂಟು ವರ್ಷ ಆಯಿತು ಗುರೂಜಿ.
ಹ್ಞೂ ಹ್ಞೂ ಜೊತೆಯಲ್ಲಿದ್ದಾರಾ ಅಥವಾ ಬೇರೆ ಬೇರೆ ಇದ್ದಾರಾ?
ಜೊತೆ ಜೊತೆಯಲ್ಲೇ ಇದ್ದಾರೆ.
ಹ್ಞೂ ಇವಾಗ ನಾನೇನು ಹೇಳ್ತಾ ಇದ್ದೆ, ಇದೇ ರೀತಿಯಾದ ದೋಷ ಅಲ್ಲಿ ಕಾಣ್ತಾ ಇದೆ ತಾಯಿ. ಸ್ತ್ರೀ ಸಂಬಂಧವಾದ ಶಾಪ ಯಾವುದೋ ಇರುವಂತಹ ಒಂದು ವ್ಯವಸ್ಥೆ ಕಾಣ್ತಾ ಇದೆಮ್ಮ. ಅದಕ್ಕೆ ನಿಮ್ಮ ಕುಲದೇವತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ.
ಹಾಂ.
ನಿಮ್ಮ ಹೆಣ್ಣು ದೇವತೆ, ನಿಮ್ಮ ಮನೆಯ ಹೆಣ್ಣು ದೇವತೆಗೆ ಒಂಬತ್ತು ರೂಪಾಯಿಗಳನ್ನು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಟ್ಟು ಪ್ರತಿನಿತ್ಯ ಲಲಿತಾ ಸಹಸ್ರನಾಮವನ್ನು ಕೇಳ್ತಾ ಬನ್ನಿ. ಹಾಗೆ ನಮ್ಮ ದತ್ತಪೀಠದಲ್ಲಿ ಒಂಬತ್ತು ಮಂಗಳವಾರಗಳು ಮೊಸರನ್ನ ನೈವೇದ್ಯ ಸೇವೆ ಇರುತ್ತಲ್ಲಿ ವನದುರ್ಗಾದೇವಿಗೆ. ಆ ಮೊಸರನ್ನ ನೈವೇದ್ಯ ಸೇವೆ ಹೇಗೆ ಮಾಡಬೇಕು ಅನ್ನೋದನ್ನು ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿಕೊಂಡು ತಿಳ್ಕೊಂಡು ಆ ಪರಿಹಾರ ಮಾಡ್ಕೊಳ್ಳಿ ತಾಯಿ. ಖಂಡಿತವಾಗ್ಲೂ ಏಪ್ರಿಲ್ ಕಳೆದ ನಂತರ ಅವರಿಬ್ಬರು ಅನ್ಯೋನ್ಯವಾಗಿರುವಂತಹ ಒಂದು ವ್ಯವಸ್ಥೆ ಕಾಣ್ತಾ ಇದೆ. ಮನೆಯಲ್ಲಿ ಈ ಈಗೋ ಅಂತ ಹೇಳ್ತಾರಲ್ಲ, ಸ್ವಾಭಿಮಾನ, ಇದು ಹೆಚ್ಚಾದಾಗ ಈ ರೀತಿ ಸಮಸ್ಯೆಗಳಾಗತ್ತೆ. ಇದಕ್ಕೆ ಕಾರಣ ಈ ನಿಮ್ಮ ಮನೆಯಲ್ಲಿರುವಂತಹ ಸ್ತ್ರೀ ಸಂಬಂಧವಾದ ದೋಷಗಳಮ್ಮ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸುಲಭ ಮಾರ್ಗ ಇದು. ಮಾಡಿ ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.